ಹೊನ್ನಾವರ ಪಟ್ಟಣದ ಹೆಚ್ಚಿನ ಗೂಡಂಗಡಿಗಳು ವಾಹನ ಪಾರ್ಕಿಂಗ್ ಹಾಗೂ ಪಾದಾಚಾರಿಗಳಿಗೆ ಸಂಚರಿಸಲು ಆಗದೇ ಇರುವ ಮಟ್ಟಿಗೆ ಮಳೆಗಾಲದ ಅಣಬೆಯಂತೆ ತಲೆ ಎತ್ತಿ ನಿಂತಿದೆ. ಈ ಮಧ್ಯೆ ಪ್ರಭಾತನಗರದ ಬಸ್ ನಿಲ್ದಾಣದ ಸಮೀಪದಲ್ಲಿರುವ ಮೂತ್ರಖಾನೆಯ ಹತ್ತಿರವೂ ಗೂಡಂಗಡಿ ನಿರ್ಮಾಣ ಮಾಡಲಾಗಿದ್ದು, ಸಾರ್ವಜನಿಕರು ಮೂತ್ರಕ್ಕೆ ಹೋಗಲು ಬೇರೆ ಜಾಗ ಹುಡುಕುವಂತಾಗಿದೆ. ಪಟ್ಟಣದಲ್ಲಿರುವ ಪ್ರತಿಯೊಂದು ರಸ್ತೆಯ ಅಂಚಿಗೂ ಗೂಡಂಗಡಿ ಸಾಲುಗಟ್ಟಿ ನಿಂತಿದೆ. ಪಾದಾಚಾರಿಗಳ ಸಂಚಾರಕ್ಕೆ ಇರುವ ಸ್ಥಳದಲ್ಲಿಯೂ ಗೂಡಂಗಡಿ ಇಡಲಾಗಿದೆ. ಈ ರೀತಿ ಗೂಡಂಗಡಿ ಇಡಲು ಅವಕಾಶ ಮಾಡಿಕೊಡುವುದರಿಂದ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆಯಾಗುತ್ತಿದೆ. ಇನ್ನು ಪಟ್ಟಣದ ಹೆದ್ದಾರಿ ಹಾಗೂ ರಸ್ತೆ ಪಕ್ಕದಲ್ಲಿ ಬಟ್ಟೆ ಅಂಗಡಿ, ಮಧ್ಯಾಹ್ನದ ಬಳಿಕ ತಿಂಡಿ ತಯಾರಿಸುವ ಗೂಡಂಗಡಿಗಳಿಂದ ಬೈಕ್ ಹಾಗೂ ಕಾರು ಇಡಲು ಜಾಗ ಇಲ್ಲದೆ ರಸ್ತೆಯ ಮೇಲೆ ವಾಹನ ಇಟ್ಟು ಹೋಗುವಂತಾಗಿದೆ. ಇದೀಗ ಪ್ರಭಾತ ನಗರದಲ್ಲಿರುವ ಮೂತ್ರಖಾನೆಯ ಸಮೀಪ ಒಂದು ಗೂಡಂಗಡಿ ತಲೆ ಎತ್ತಿ ನಿಂತಿದೆ. ಸ್ವಲ್ಪ ದೂರ ಮತ್ತೊಂದು ಅಂಗಡಿ ಇಡಲಾಗಿದೆ. ಉಳಿದ ಜಾಗದಲ್ಲಿ ಅಂಗಡಿ ಜಾಗವನ್ನು ಅತಿಕ್ರಮಿಸಲು ಬಳ್ಳಿ ಕಟ್ಟಿದ್ದಾರೆ. ಒಟ್ಟಾರೆ ಮೂತ್ರಖಾನೆ ಸುತ್ತಲೂ ಅಂಗಡಿ ಇಡುವ ಸಾಧ್ಯತೆ ಇದೆ. ಕೆಟ್ಟ ವಾಸನೆ ಬರುವ ಜಾಗವನ್ನು ಬಿಡದೆ ಅಂಗಡಿ ಮಾಡಲಾಗಿದೆ. ಮೂತ್ರದ ವಾಸನೆಯಲ್ಲಿ ಇರುವ ಗೂಡಂಗಡಿಯಲ್ಲಿ ತಿಂಡಿ ತಿನಿಸು ತಿನ್ನಬೇಕಿದೆ. ಸಾರ್ವಜನಿಕರು ಶೌಚಾಲಯಕ್ಕೆ ಹೋಗಲು ಆಗದೆ ಬೇರೆ ಸ್ಥಳ ಹುಡುಕುವಂತಾಗಿದೆ. ಪಟ್ಟಣ ಪಂಚಾಯತ ಕಂಡರೂ ಕಾಣದಂತೆ ಸುಮ್ಮನೆ ಕುಳಿತಿದೆ. ಅಂಗಡಿ ಇಟ್ಟರೆ ರಶೀದಿ ನೀಡಿ ಹಣ ಪಡೆಯುತ್ತಾರೆ. ಒಟ್ಟಾರೆ ಮುಂದೊಂದು ದಿನ ಪಟ್ಟಣದಲ್ಲಿ ಖಾಲಿ ಇರುವ ಜಾಗದಲ್ಲಿ ಗೂಡಂಗಡಿ ತಲೆ ಎತ್ತಿದರೂ ಅಚ್ಚರಿಯಿಲ್ಲ. ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ಗಮನಹರಿಸಿ ಪಾರ್ಕಿಂಗ್ ಹಾಗೂ ಪಟ್ಟಣ ಪಂಚಾಯತ್ ಸ್ಥಳ ಒತ್ತುವರಿಯಾಗದಂತೆ ಎಚ್ಚರಿಕೆ ವಹಿಸಬೇಕಿದೆ.